ಮೈಸೂರಿನಲ್ಲಿ ಇಂದಿನಿಂದ ಆನೆಗಳ ತಾಲೀಮು ನಡೆಯಲಿದೆ. ದಸರಾ ಆನೆಗಳಿಗೆ ಮರಳು ಮೂಟೆಯನ್ನ ಹೊರಿಸಿ ತಾಲೀಮನ್ನ ಮಾಡಲಾಗುತ್ತೆ. ಜಂಬೂ ಸವಾರಿಗೆ ದಸರಾ ಆನೆಗಳು ಸಿದ್ಧವಾಗ್ತಾ ಇವೆ. ಮರಳು ಮೂಟೆ ಹೊರಿಸುವ ಮೂಲಕ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ತಾಲೀಮಿಗೂ ಮುನ್ನವೇ ವಿಶೇಷ ಪೂಜೆಯನ್ನ ಕೂಡ ಸಲ್ಲಿಸಲಾಯಿತು. ಕೋಡಿ ಸೋಮೇಶ್ವರ ದೇಗುಲದ ಮುಂದೆ ಪೂಜೆ ನಡೆಯಿತು. ದಸರಾ ಗಜಪಡೆ ಗಾದಿ, ನಮ್ದ, ತೊಟ್ಟಿಲು, ಹಗ್ಗ ಮತ್ತು ಮರಳು ಮೂಟೆಗೆ ವಿಶೇಷ ಪೂಜೆಯನ್ನು ಮಾಡಲಾಯಿತು. ಗಜಪಡೆಯ ಕ್ಯಾಪ್ಟನ್ ಅಭಿಮನ್ಯು, ಲಕ್ಷ್ಮಿ, ವರಲಕ್ಷ್ಮಿ ಆನೆಗಳಿಗೂ ಕೂಡ ವಿಶೇಷವಾದ ಪೂಜೆ ಸಲ್ಲಿಕೆಯಾಗಿದೆ. ಡಿಸಿಎಫ್ ಡಾಕ್ಟರ್ ಐಬಿ ಪ್ರಭುಗೌಡ ಅವರ ನೇತೃತ್ವದಲ್ಲಿ ಪೂಜೆ ನೆರವೇರಿತು. ದಸರಾ ಗಜಪಡೆಗೆ ಪೂಜೆ ಮಾಡಿದ್ರು ಅಧಿಕಾರಿಗಳು. ನಂತರ ಮರಳು ಮೂಟೆಯನ್ನ ಹೊರಿಸಿ ತಾಲೀಮನ್ನ ಆರಂಭಿಸಲಾಯಿತು.
ಸರಿ ಆಯ್ತು.